ಹಾಯ್ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ರಿ? ಆರಾಮದಿರಲ್ಲ? ಇವತ್ತು ನಾನು ಎರಡು ನಿಮಿಷದಾಗ ಆಗುವಂಥ ಒಂದು ಕ್ಯಾರೆಟ್ ಚಟ್ನಿ ರೆಸಿಪಿ ಹೇಳತ್ತೀನಿ. ಕ್ಯಾರೆಟು ಸೌತೆಕಾಯಿ ತಿಂದು ತಿಂದು ನಮಗೂ ಎಲ್ಲ ಬೇಸರ ಆಗಿರ್ತೈತಲ್ಲ, ಆವಾಗ ನಾವು ಹಿಂಗೆ ಮಾಡ್ಕೋಬೋದು. ಕ್ಯಾರೆಟ್ ತುರಿದು ಹಾಕ್ಕೊಳ್ಳೋದು, ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪು ಹಾಕಿ, ಕೊತ್ತಂಬರಿ ಅಷ್ಟು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋದು. ಭಾಳ ಸಣ್ಣನೂ ಮಾಡೋಂಗಿಲ್ಲ, ತರಿ ತರಿ ಇರಲಿ ಅದು. ಸೊ ಅದು ಮಿಕ್ಸಿ ಎಲ್ಲ ಮಾಡ್ಕೊಂಡಾದ್ಮ್ಯಾಗ ಸಣ್ಣ ಆಗೈತಿ, ಅದನ್ನು ಒಂದು ಬೌಲಿಗೆ ತೆಗೆದು ಹಾಕಿ ಇಟ್ಕೊಳ್ಳೋಣ. ತೆಗೆದು ಇಟ್ಕೊಂಡ್ಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಸಾಸ್ವೆ, ಬೆಳ್ಳುಳ್ಳಿ ಹಾಕಿ ಒಗ್ಗರ್ಣೆ ಕೊಟ್ರೆ ಚಟ್ನಿ ಮುಗೀತು. ಇದನ್ನು ನಾವು ರೊಟ್ಟಿಗೆ, ಚಪಾತಿಗೆ ಎಲ್ಲ ಹಚ್ಕೊಂಡು ತಿನ್ಬೋದು. ಬರೇ ಬರೇ ಹಸಿ ಕ್ಯಾರೆಟ್ ತಿಂದು ಬೇಸ್ರಾದಾಗ ನಾವು ಈ ಥರ ಮಾಡಿಕೊಂಡು ಒಂದು ಎರಡು ನಿಮಿಷದಾಗ ಒಂದು ಡಿಶ್ ರೆಡಿ ಮಾಡ್ಕೋಬೋದು. ನೀವೆಲ್ಲ ಟ್ರೈ ಮಾಡಿರಿ, ಎರಡು ನಿಮಿಷಕ್ಕೆ ಆಗೋಗ್ಬಿಡ್ತೈತಿ ಇದು. ಮತ್ತು ತಿನ್ನೋಕೆ ರುಚಿನೂ ಇರ್ತೈತಿ. ನೋಡಿರಿ, ಒಂದು ಸರಿ ಟ್ರೈ ಮಾಡಿ. Thank you ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ. ಹಂಗೆ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.